ಮತ್ತೆ ಕೃಷ್ಣ ಹೇಳ್ತಿದ್ದಾನೆ, ಎಷ್ಟು ದಿನ ಬದುಕ್ತೀವೋ ಅಂದರೆ ಕೃಷ್ಣ ನಮಗೆ ಬದುಕಿನ ಆಯಸ್ಸಿನ ಕುರಿತು ಹೇಳ್ತಿದ್ದಾನೆ. ಅಂದರೆ ಎಷ್ಟು ದಿನ ಬದುಕಿದ್ರಿ ಅನ್ನೋದು ಮುಖ್ಯ ಅಲ್ಲ, ಹೇಗೆ ಬದುಕುದ್ರಿ ಅಂತ. ಅದಕ್ಕೆ ಕೃಷ್ಣ ಹೇಳ್ತಿದ್ದಾನೆ, ಎಷ್ಟು ದಿನ ಬದುಕುತ್ತೇವೆ ಅನ್ನೋದು ಮುಖ್ಯವಲ್ಲ, ಇರುವಷ್ಟು ದಿನದಲ್ಲಿ ಎಷ್ಟು ಜನರನ್ನು ಸಂಪಾದನೆ ಮಾಡಿದ್ದೇವೆ ಅನ್ನೋದು ಬಹಳ ಮುಖ್ಯ. ಸಂಬಂಧಗಳಿಗೆ ರಕ್ತ ಸಂಬಂಧವೇ ಆಗಬೇಕಾಗಿಲ್ಲ, ವಾತ್ಸಲ್ಯ ಒಂದಿದ್ದರೆ ಸಾಕು ಅಂತ. ನೋಡಿ, ಎಷ್ಟು ಅರ್ಥಪೂರ್ಣವಾದ ಮಾತುಗಳು ಅಂತ. ಮೊದಲನೇ ವಿಚಾರ ಕೃಷ್ಣ ಹೇಳ್ತಿದ್ದಾನೆ, ಎಷ್ಟು ದಿನ ಬದುಕ್ತೀವಿ ಅದು ಮುಖ್ಯವಲ್ಲ. ಇದು ಸ್ವಲ್ಪ ವಿಚಿತ್ರ ಅನ್ನಿಸಬಹುದು, ಬಟ್ ಸತ್ಯ ಅಲ್ವಾ? ನೋಡಿ, ನಮ್ಮ ಎಷ್ಟೋ ಮಹಾತ್ಮರು ಅಲ್ಪಾಯುಷಿಗಳಾಗಿ, ಅದು ವಿವೇಕಾನಂದರಿಂದ ಹಿಡಿದು ನಮ್ಮ ಎಷ್ಟೊಂದು ಜನ, ಇತ್ತೀಚಿನ ನಮ್ಮ ಪುನೀತ್ ರಾಜ್ಕುಮಾರ್ ಅನ್ನೋ ಮಹಾನುಭಾವರು ಕೂಡ ಪಾಪ ಚಿಕ್ಕ ವಯಸ್ಸಿಗೆ ಕಾಲವಾದರು. ಅಂದರೆ ಅವರು ಬದುಕಿದ ರೀತಿ ಇದೆಯಲ್ಲ, ಎಷ್ಟು ಕೆಲವೊಬ್ಬರು 100 ವರ್ಷ 70 ವರ್ಷ ಬದುಕ್ತಾರೆ, ಏನು ಬದುಕದು ಅಂತ. ಪಾಪ ಎಲ್ರದ್ದು ಒಂದು ಬದುಕೆ, ಅದನ್ನು ಗೌರವಿಸೋಣ. ಆದರೆ ಬದುಕುವ ರೀತಿ ಬಹಳ ಮುಖ್ಯ, ಬದುಕಿದ ಸಮಯ ಮುಖ್ಯವಲ್ಲ ಅಂತ ಅಲ್ವಾ? ಈಗ ಒಂದು ಎಕ್ಸಾಮ್, 10ನೇ ಕ್ಲಾಸ್ ಎಕ್ಸಾಮ್, ಪಬ್ಲಿಕ್ ಎಕ್ಸಾಮ್, ಕಡೇ ಎಕ್ಸಾಮ್ ನಡೀತಾ ಇದೆ, 3 ಗಂಟೆಗಳ ಅವಧಿ ಇದೆ. ಯಾರೋ ಒಬ್ಬ ಪರೀಕ್ಷೆ ಶುರುವಾದ ಆರಂಭದಿಂದ 3 ಗಂಟೆ ಮುಗಿಯೋವರೆಗೂ ಅಲ್ಲೇ ಇದ್ದಾನೆ, ಬಟ್ ಏನೂ ಬರೆದಿಲ್ಲ, ಅಥವಾ ಬರೆದಿರೋದೆಲ್ಲ ತಪ್ಪು ತಪ್ಪು ಬರೆದಿದ್ದಾನೆ ಅಂದರೆ, ಅವನು 3 ಗಂಟೆ ಕೂತಿದ್ದ, ಎಷ್ಟು ಪೇಪರ್ ಇಸ್ಕೊಂಡ ಗೊತ್ತಾ, ಎಷ್ಟು ಮತ್ತೆ ಆನ್ಸರ್ ಶೀಟಿ ಅಥವಾ ಕ್ವಶನ್ಸ್ ಆನ್ಸರ್ ಶೀಟ್ ಇಸ್ಕೊಂಡ ಗೊತ್ತಾ ಅಂದರೆ ಅದಕ್ಕೇನು ಅರ್ಥ ಇದೆ? ಎಷ್ಟು ಹೊತ್ತು ಎಕ್ಸಾಮ್ ಹಾಲಲ್ಲಿ ಕೂತಿದ್ದೆ ಅನ್ನೋದು ಮುಖ್ಯವಲ್ಲ, ಹೇಗೆ ನೀನು ಉತ್ತರವನ್ನು ಬರದೆ, ಹೇಗೆ ಪ್ರಶ್ನೆಗೆ ತಕ್ಕಂತೆ ಉತ್ತರವನ್ನು ಬರದೆ ಅನ್ನೋದು ಮುಖ್ಯವೇ ಹೊರತು, ನಾನು 3 ಗಂಟೆಗಳ ಕಾಲ ಕೂತಿದ್ದೆ ಗೊತ್ತಾ ಸಾರ್, ನನ್ನಷ್ಟು ಯಾರೂ ಕೂತಿರಲಿಲ್ಲ ಅಂತ, ಅದರಿಂದ ಸಂತೋಷ ಪಡಬೇಕಾಗಿಲ್ಲ. ಅದಕ್ಕೆ ಕೃಷ್ಣ ಹೇಳ್ತಿದ್ದಾನೆ, ಇರುವಷ್ಟು ದಿನದಲ್ಲಿ ಎಷ್ಟು ಜನರನ್ನು ಸಂಪಾದನೆ ಮಾಡಿದೆ ಅನ್ನೋದು ಬಹಳ ಮುಖ್ಯ. ಸುಮ್ಮನೆ 100 ವರ್ಷ, ಸುಮ್ಮನೆ 70-80 ವರ್ಷ ಬದುಕೋದಲ್ಲ. ಜನರನ್ನು ಸಂಪಾದನೆ ಮಾಡಿದ್ದು ಅಂದ್ರೆ ಅದರ ಅರ್ಥ ನಾನು ಸತ್ತಾಗ ತುಂಬ ಜನ ಬರಬೇಕು ಅನ್ನೋ ಆಸೆಯಿಂದ ಸಂಪಾದನೆ ಮಾಡಬಾರ್ದು ಅಲ್ವಾ? ನಾನು ಸತ್ತಾಗ ಅಂದರೆ ಶರಣರ ಸಾವನ್ನು ಮರಣದಲ್ಲಿ ಕಾಣು ಅನ್ನೋ ಹಾಗೆ, ನಾನು ಸತ್ತಾಗ ತುಂಬ ಜನ ಬಂದರೆ ನಾನು ಒಬ್ಬ ಶರಣನಾಗ್ತೀನಿ ಅನ್ನೋ ಆ ಸ್ವಾರ್ಥದಿಂದ ನಾವು ಜನರನ್ನು ಪ್ರೀತಿಸಬಾರ್ದು. ನೀವು ಸತ್ತಾಗ ಎಷ್ಟು ಜನ ಬರ್ತಾರೆ ಅದು ಯಾರಿಗೆ ಬೇಕಾಗಿ ಬಂದಿರೋ ಜನಕ್ಕೆ ಬೇಕಿರ್ಬೋದು. ಎಷ್ಟು ಜನ ಬಂದಿದ್ರು ಗೊತ್ತಾನೆ ನಿಮಗೆ ಯಾಕೆ ಬೇಕು? ಅಥವಾ ಸಾಯೋನಿಗೆ ಅದು ಯಾಕೆ ಬೇಕು? ಅದು ಮುಖ್ಯವಲ್ಲ.
ಆದರೆ ಜನರನ್ನು ಸಂಪಾದಿಸುವುದು ಅಂದರೆ ಅದರ ಅರ್ಥ ನಾನು ಎಷ್ಟು ಜನರ ಬದುಕಿಗೆ ಬೆಳಕಾದೆ, ಎಷ್ಟು ಜನರ ಬದುಕಿಗೆ ನಾನು ಉಪಕಾರಿಯಾದೆ. ನಾವು ಹಸುವಿನ ಬಗ್ಗೆ, ಗೋವಿನ ಬಗ್ಗೆ ಮಾತಾಡ್ತಿದ್ದು. ಅದು ಹುಟ್ಟಿದಾಗಲಿಂದ, ಅಂದರೆ ಒಂದು ಹಸು ಕರುವಾಗಿದ್ದ ಸಮಯದಲ್ಲಿ ತಾಯಿಯ ಕೆಚ್ಚಲನ್ನು ತಿವಿದು ತಿವಿದು ಹಾಲನ್ನು ಕುಡಿದು ಒಂಚೂರು ಕುಡಿದು ಅದನ್ನು ಕಟಾಕ್ಬಿಡ್ತಾರೆ. ಆಮೇಲೆ ಆ ಹಾಲು ಕರ್ಕೊಳ್ತಾರೆ. ಆ ಹಾಲು, ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ, ಹೀಗೆ ಹಸುವಿನಿಂದ ಎಷ್ಟು ಉಪಕಾರ ಪಡ್ಕೊಳ್ತೀವಲ್ಲ, ಹಸುವಿನಷ್ಟು ಸಾರ್ಥಕ ಬದುಕು ನಾವು ಮಾಡ್ಕೊಳ್ಳದೆ ಹೋದರೆ ಎಂಥ ಕೆಟ್ಟ ಜೀವನ ನಮ್ಮದು. ಒಂದು ನಾಯಿಯಾದರೂ ಹಾಕಿದ ಒಂದು ಸ್ವಲ್ಪ ಅನ್ನಕ್ಕೆ ಆ ಮನೆಯನ್ನು ಕಾಯುತ್ತೆ, ಯಾರೋ ಬಂದರೆ ಅಪರಿಚಿತರು ಬೊಗಳುತ್ತೆ, ಮನೆಯವರಿಗೆ ಎಚ್ಚರಿಸುತ್ತೆ. ನಾವು ಕೂಡ ನಮ್ಮ ಬದುಕನ್ನು ಹಾಗೆ ಬದುಕಬೇಕು. ಆಯಿತು, ಜಗತ್ತಿಗೆಲ್ಲ ಉಪಕಾರ ಮಾಡಿ ನಾವು ಅಬ್ದುಲ್ ಕಲಾಂ ಆಗದೇ ಇರ್ಬೋದು, ನಾವು ವಿವೇಕಾನಂದರಾಗದೇ ಇರ್ಬೋದು, ನಾವು ರಾಮಕೃಷ್ಣ ಪರಮಹಂಸರಾಗದೇ ಇರ್ಬೋದು, ಭಗವಾನ್ ಬುದ್ಧರಾಗದೇ ಇರ್ಬೋದು, ಆದರೆ ಅಟ್ಲೀಸ್ಟ್ ನಮ್ಮನ್ನು ನಂಬಿಕೊಂಡಿರೋರ್ಗಾದರೂ ನಾವು ಪ್ರೀತಿಯಿಂದ ನಡ್ಕೊಂಡು, ನಿಯತ್ತಾಗಿ ನಡ್ಕೊಂಡು, ಪರಸ್ತ್ರೀ ಸಹವಾಸ ಇಟ್ಟುಕೊಳ್ಳದೆ, ಪರಪುರುಷರ ಸಹವಾಸ ಇಟ್ಟುಕೊಳ್ಳದೆ, ಗಂಡ ನಂಬಿಕೆ ಇಟ್ಟು ಮನೆ ಒಳಗಡೆ ಬಿಟ್ಟು ಹೋದಾಗ ನಾವು ಅದನ್ನು ಕಾಪಾಡಿಕೊಳ್ಳಬೇಕು, ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಬೇಕು, ಗಂಡನನ್ನು ಗೌರವಿಸಬೇಕು, ನಾನು ಹೆಂಡತಿಯನ್ನು ಗೌರವಿಸಬೇಕು. ಹೀಗೆ ನನ್ನನ್ನು ನಂಬಿಕೊಂಡಿರುವ ಅನೇಕ ಕೆಲವರಿಗಾದರೂ ನಾನು ನಿಯತ್ತಾಗಿದ್ದರೆ ಅದೇ ಸಾರ್ಥಕ ಜೀವನ. ಇವತ್ತು ಲೋಕಕ್ಕೆಲ್ಲ ಉಪಕಾರ ಮಾಡೋದು ಬಿಟ್ಟುಬಿಡಿ, ತನ್ನ ಮನೆ ಹೆಂಡತಿ ಮಕ್ಕಳಿಗೆ ಉಪಕಾರ ಮಾಡಿದ್ರೆ ಸಾಕಾಗಿದೆ. ಮನೆಗೆ ಮಾರಿ ಅಥವಾ ಮನೆಗೆ ಮಾರಿ ಊರಿಗೆ ಉಪಕಾರಿ ಅನ್ನೋ ಪರಿಸ್ಥಿತಿ ಬಂದು ಕೂತಿದೆ. ಹಾಗಾಗಿ ಇರುವಷ್ಟು ದಿನದಲ್ಲಿ ಎಷ್ಟು ಜನರ ಸಂಪಾದನೆ, ಎಷ್ಟು ಜನರ ಸಂಪಾದನೆ ಅಂದರೆ ದೊಡ್ಡ ದೊಡ್ಡ ಶಾಸಕರ, ಸಚಿವರ, ನಟರ ಅಥವಾ ಇನ್ಯಾವುದೋ ದೊಡ್ಡ ವ್ಯಕ್ತಿಗಳನ್ನು ನಾನು ಸಂಪಾದನೆ ಮಾಡಿಬಿಟ್ಟೆ, ಅದಲ್ಲ. ಎಷ್ಟು ದೊಡ್ಡ ಕೋಟಿ ಕುಳಗಳನ್ನು ನೀನು ಸಂಪಾದನೆ ಮಾಡಿಕೊಂಡ್ರೂ ಕೂಡ ಅದು ಪುಣ್ಯದ ಲೆಕ್ಕಕ್ಕೆ ಬರೋದೇ ಇಲ್ಲ. ನೀವು ಸಂಪಾದಿಸಿದ ಹಣ, ನೀವು ಸಂಪಾದಿಸಿದ ಸಂಪತ್ತಿನಲ್ಲಿ ಎಷ್ಟು ಜನರಿಗೆ ಏನಾದರೂ ಕೊಡ್ಲಿಕ್ಕೆ ಸಾಧ್ಯ ಆದರೆ ಆ ಜನರು ನಿಮ್ಮನ್ನು ನೆನ್ಪಿಟ್ಕೊಂಡಿರ್ತಾರೆ. ಅಯ್ಯೋ, ನಾವು ಅವತ್ತು ಚಳಿಲಿ ಮಲಗಿದ್ದು ಮೆಟ್ರೋ ಸ್ಟೇಷನ್ ನಡೆ ಅಥವಾ ಯಾವುದೋ ಬಸ್ ಸ್ಟ್ಯಾಂಡಲ್ಲಿ ಮಲಗಿದ್ದು ಚಳಿ ಆಗ್ತಾಯಿತ್ತು, ಆ ಸಮಯದಲ್ಲಿ ಬಂದು ಯಾರೋ ಒಬ್ಬರು ಬೆಡ್ಶೀಟ್ ಕೊಟ್ರಪ್ಪ, ಅವರು ಹೊಟ್ಟೆ ತಣ್ಣಗಿರಲಿ ಅಂದಾಗ ಅವರು ನಿಮ್ಮನ್ನು ಸ್ಮರಿಸಿದ್ದಿದೆಯಲ್ಲ, ಇದು ಜನ ಸಂಪಾದನೆ. ಆ ಕೆಲಸಗಳೇ ನಿಮ್ಮ ಹಿಂದೆ ಒಂದು ಜನಶಕ್ತಿ ನಿಲ್ಲುವ ಹಾಗೆ ಮಾಡುತ್ತೆ. ಹಾಗಾಗಿ ನಾವು ಎಷ್ಟು ದಿನ ಬದುಕ್ತೀವಿ ಅನ್ನೋದಕ್ಕಿಂತ ಆ ಬದುಕಿದ್ದಷ್ಟು ಸಮಯದಲ್ಲಿ ನಮ್ಮಿಂದಾದ ಲೋಕಸೇವೆಗಳೇನು, ನಮ್ಮಿಂದಾದ ನಮ್ಮ ಕರ್ತವ್ಯಗಳು, ಆ ನಮ್ಮ ಕರ್ತವ್ಯವನ್ನು ನಾವು ಸರಿಯಾಗಿ ನಿಭಾಯಿಸಿದ್ವಾ ಅಥವಾ ಒಂಚೂರು ಕೈ ನೀಡಿ ಯಾರಿಗೋ ಒಂಚೂರು ಏನಾದರೂ ಕೊಟ್ಟುವ, ಎಲ್ಲರ ಜೊತೆ ಸಂತೋಷವಾಗಿದ್ದು ಅಯ್ಯೋ ಇನ್ನೂ 4 ದಿನ ಇರಬೇಕಿತ್ತಪ್ಪ ಈತ ಅಂತ ಜನ ಹೇಳಬೇಕು. ಹಾಗೆ ನಮ್ಮ ಬದುಕನ್ನು ನಾವು ಬದುಕಿ ತೋರಿಸಿದ್ರೆ ಮಾತ್ರ ಆ ಬದುಕು ಶ್ರೇಷ್ಠ. ನೀನು 40 ವರ್ಷ ಬದುಕು, 30 ವರ್ಷ ಬದುಕು ಅಥವಾ 50 ವರ್ಷ ಬದುಕು, ಆದರೆ ಸುಮ್ಮನೆ ಅಂದರೆ ಹೇಳ್ತಾರಲ್ಲ, ನಾವು ಕಬ್ಬಿಣ ಎಲ್ಲೋ ಮೂಲೆಯಲ್ಲಿ ಬಿದ್ದು ಸವದು ಹೋಗುವುದಕ್ಕಿಂತ, ತುಕ್ಕಿಡಿಯುವುದಕ್ಕಿಂತ ನಾವು ಬಳಕೆಯಾಗಿ ಸವದು ಹೋಗೋದಿದೆಯಲ್ಲ, ಅದು ಬಹಳ ಮುಖ್ಯ ಅಲ್ವಾ? ಒಂದು ಕಬ್ಬಿಣ ಯಾವುದಕ್ಕೂ ಉಪಯೋಗಕ್ಕೆ ಬರಲಿಲ್ಲ, ಮೂಲೆಯಲ್ಲಿ ತುಕ್ಕಿಡಿದು ಕರಗೋಯ್ತು. ಇನ್ನೊಂದು ಕಬ್ಬಿಣ ಗುದ್ಲಿಯಾಗೋ ಆರೆಕೋಲಾಗೋ ಇನ್ನೇನೋ ಆಗಿ ಕೆಲಸಕ್ಕೆ ಉಪಯೋಗವಾಗಿ ಸವದೋಯ್ತು. ಅಂದರೆ ಅದೂ ಸವಿತು, ಇದೂ ಸವಿತು, ಹೌದು. ಆದರೆ ಅದು ಸುಮ್ಮನೆ ಕೆಲಸಕ್ಕೆ ಬಾರದೆ ತುಕ್ಕಿಡಿದು ಸವಿತು, ಇದು ಇನ್ಯಾವುದು ಕೆಲಸಕ್ಕೆ ಬಳಕೆಯಾಗಿ ಸವಿತು. ನಾವು ಬಳಕೆಯಾಗಿ ಸವಿಬೇಕು, ಉಪಕಾರಿಯಾಗಿ ನಮ್ಮ ಬದುಕನ್ನು ಮುಕ್ತಾಯಗೊಳಿಸ್ಕೊಳ್ಬೇಕೇ ಹೊರತು ನಾವು ಸುಮ್ಮನೆ ಕೂತಿದ್ದು ನಮ್ಮ ಜೀವನವನ್ನು ವ್ಯರ್ಥ ಮಾಡಿಕೊಳ್ಬಾರ್ದು ಅಂತ. ಎಷ್ಟು ದೊಡ್ಡ ಜೀವನ ಪಾಠವನ್ನು ಕೃಷ್ಣ ಹೇಳಿದ್ದಾನೆ. ಮತ್ತೆ ಮುಂದುವರೆದು ಹೇಳೋದು, ಸಂಬಂಧಗಳಿಗೆ ರಕ್ತ ಸಂಬಂಧವೇ ಬೇಕಾಗಿಲ್ಲ, ವಾತ್ಸಲ್ಯ ಒಂದಿದ್ದರೆ ಸಾಕು. ಹಾಗಂತ ರಕ್ತ ಸಂಬಂಧಗಳನ್ನು ನೀವು ಕೀಳಾಗಿ ನೋಡಿ, ಅಯ್ಯೋ ನಮ್ಮ ಅಣ್ಣ ಸರಿ ಇಲ್ಲ, ತಮ್ಮ ಸರಿ ಇಲ್ಲ, ಸಂಬಂಧಿಕರಿಗೆಲ್ಲ ಸಂಬಂಧಿಕರೊಬ್ಬರು ಸರಿ ಇಲ್ಲ ಅಂತ ಹೇಳೋಕೆ ಹೋಗಬೇಡಿ. ವಾತ್ಸಲ್ಯ, ಈ ವಾತ್ಸಲ್ಯ ಸ್ವಾರ್ಥದಿಂದ ತುಂಬಿರಬಾರ್ದು. ಓ, ನಾನಿವತ್ತು ಅವನಿಗೆ ಉಪಕಾರ ಮಾಡಿದ್ರೆ ಅವನು ನಾಳೆ ನನಗೇನೋ ಮಾಡ್ತಾನೆ ಬಿಡು, ಅವನು ಬೆಳೀತಾ ಇದ್ದಾನೆ, ಅವನು ನಾಳೆ ನನಗೆ ಬೇಕಾಗ್ತಾನೆ ಅನ್ನೋ ಕಾರಣಕ್ಕೆ ವಾತ್ಸಲ್ಯ ಅಥವಾ ಸಂಬಂಧ ಅಲ್ಲ. ಸುಮ್ಮನೆ ಏನು ಇದ್ದಾಗಲೂ ಇಲ್ಲದಾಗಲೂ ಅವನ ಹತ್ರ ಏನಿದೆ ಅನ್ನೋದು ನನ್ನ ಸ್ನೇಹದ ಮಾನದಂಡವಲ್ಲ. ಅವನೊಬ್ಬ ಮನುಷ್ಯ, ಅವನೊಬ್ಬ ಒಳ್ಳೆ ಮನುಷ್ಯ, ಅದಕ್ಕೆ ನಾನು ಅವನ ಸ್ನೇಹಿತನೇ ಹೊರತು ಅವನು ದೊಡ್ಡವನು, ಅವನು ಫೇಮಸ್ಸು, ಅಥವಾ ಅವನಿಗೆ ಅಧಿಕಾರ ಇದೆ, ಅವನಿಗೆ ಇನ್ನೇನೋ ಶಕ್ತಿ ಇದೆ, ಆ ಕಾರಣಕ್ಕೆ ನಾನು ಸ್ನೇಹ ಮಾಡಬಾರ್ದು. ರಕ್ತ ಸಂಬಂಧ ಆಗದೆ ಹೋದರೂ ಕೆಲವೊಮ್ಮೆ ಎಷ್ಟೋ ಹೊರಗಿನ ಸಂಬಂಧಗಳು, ಹೊರಗಿನ ಅಪರಿಚಿತರು ನಿಮ್ಮ ಬದುಕಿಗೆ ಉಪಕಾರ ಮಾಡಿರ್ತಾರೆ ಅಥವಾ ಸಂಕಷ್ಟದ ಸಮಯದಲ್ಲಿ ಜೊತೆಗೂಡಿರ್ತಾರೆ. ಅಂಥವರು ಕೂಡ ನಿಮ್ಮ ಬದುಕಿನ ಭಾಗ್ಯವೇ ಹೌದು. ರಕ್ತ ಸಂಬಂಧ ಮಾತ್ರ ಸಂಬಂಧವಲ್ಲ, ಹೊರಗಿನ ಎಷ್ಟೋ ಆಪತ್ಕಾಲದಲ್ಲಿ ಉಪಕಾರ ಮಾಡಿದ ಸಂಬಂಧಗಳು ಕೂಡ ರಕ್ತ ಸಂಬಂಧಕ್ಕಿಂತ ಮೇಲು. ಆ ಸಂಬಂಧಗಳನ್ನು ಕಾಪಾಡಿಕೊಳ್ಳಿ. ಅರ್ಥವಾಯ್ತಲ್ಲ? ಎಷ್ಟು ದಿನ ಬದುಕಿದೆ ಅನ್ನೋದಕ್ಕಿಂತ ಬದುಕಿದ್ದಷ್ಟು ಸಮಯ ನಾಲ್ಕು ಜನರನ್ನು ನಗಿಸ್ದೆ, ಸಂತೋಷ, ಎಂಥ ನಗು, ಒಳ್ಳೆಯ ಜೋಕುಗಳು, ಅಶ್ಲೀಲವಾದ ಜೋಕುಗಳಲ್ಲ. ಇನ್ಯಾವುದೋ ಹೆಣ್ಮಗಳನ್ನು ಬೈತಾ ಅಥವಾ ಯಾವುದೋ ಹೆಣ್ಮಗಳ ಬಗ್ಗೆ ಕೀಳಾಗಿ ಮಾತಾಡ್ತಾ ಅಥವಾ ಅಶ್ಲೀಲವಾಗಿ ಮಾತಾಡ್ತಾ, ಸೊಂಟದಿನ ಕೆಳಗಡೆ ವಿಚಾರಗಳು ಮಾತಾಡ್ತಾ, ಆ ಹೆಣ್ಣಿನ ಅಥವಾ ಇನ್ಯಾವುದೋ ಯಾರದೋ ಮನೆಯ ಬಗ್ಗೆ ಮಾತಾಡ್ತಾ ನಾವು ಆಡಿಕೊಂಡು ನಗು ನಗು ಇದೆಯಲ್ಲ, ಆ ನಗುವಿಗೆ ಪಾಪದ ಲೇಪನವಿದೆ ಅಂತ ದೊಡ್ಡವರು ಹೇಳ್ತಾರೆ. ಆ ನಗುವಿಗೆ ಯಾರೋ ಅಂಥದ್ದೇನೋ ಹೇಳಿ ನಗುತ್ತಿದ್ದಾನ, ನಾನು ನಗಬಾರ್ದು. ಯಾಕೆ? ಆ ನಗು ಇದೆಯಲ್ಲ, ಇನ್ನೊಬ್ಬರನ್ನು ಅವಹೇಳನ ಮಾಡಿ ನಗುವ ನಗು ಇದೆಯಲ್ಲ, ನಿಮ್ಮ ನಾಳೆಯ ಅಳುವಿಗೆ ಅದು ಕಾರಣವಾಗುತ್ತೆ.
ಭಗವಂತನ ವಿಚಾರವನ್ನು ಹೇಳ್ತಾ ನಗಿಸ್ತಾ ನಾವೂ ನಗುತ್ತಾ ಹೋಗುವ ಈ ಜೀವನ ಇದೆಯಲ್ಲ, ಇದು ಪರಮಶ್ರೇಷ್ಠವಾದ ಜೀವನ. ಅಂಥ ಜೀವನವನ್ನು ಬದುಕಿ ಎಷ್ಟು ದಿನ ಬದುಕ್ತೀವಿ ಅದು ಮುಖ್ಯವಲ್ಲ, ಹೇಗೆ ಬದುಕ್ತೀವಿ, ಬದುಕಿದ್ದಷ್ಟು ಸಮಯ ಎಷ್ಟು ಜನರ ಬದುಕಿಗೆ ನಾವು ನೆರಳಾಗ್ತೀವಿ ಅಥವಾ ಆಸರೆ ಆಗ್ತೀವಿ ಅಥವಾ ಪರೋಪಕಾರಿ ಆಗ್ತೀವಿ ಅನ್ನೋದು ಬಹಳ ಮುಖ್ಯ. ಅಂಥ ಜೀವನ ನಮ್ಮದಾಗಲಿ ಅನ್ನೋದು ನಮ್ಮ ಭಗವಂತ ಕೃಷ್ಣನ ಮಾತು. ಇದನ್ನು ನಾವೆಲ್ಲರೂ ಪಾಲಿಸಬೇಕು. ಇರಲಿ, ಇಂಥದ್ದೇ ಮಾತುಗಳನ್ನು ಮುಂದಿನ ಸತ್ಸಂಗದಲ್ಲಿ ನಾನು ಮತ್ತೆ ಮುಂದುವರಿಸ್ತೀನಿ.